ಫ್ರೆಂಡ್ಸ್, ನಮ್ಮನೆಯವರು ಇಲ್ಲೇ ಬರ್ತಾ ಇದ್ದಾರಂತೆ. ಪಾಪ ನೋಡಿ, ಅವ್ರು ಎಷ್ಟು ಕಿಲೋಮೀಟ್ರಿಂದ ಬರ್ಬೇಕು ಗೊತ್ತಾ? ಇವಾಗ ಏನು ಕತ್ಲೆ ಆಗೋ ಮೂಮೆಂಟು ಬಿಟ್ಬಿಟ್ರೆ ಹೋಗ್ಬಿಡ್ತದೆ. ಇಲ್ಲಿ ಬೇರೆ ಚಿರತೆಗಳ ಕಾಟ ನೋಡಿ, ಅಲ್ಲಿ ನಿಂತೈತೆ.
ಹಾಯ್ ಫ್ರೆಂಡ್ಸ್, ಟೈಮ್ ಇವಾಗ ಎಷ್ಟಾಗೈತೆ ಅಂತ ಅಂದರೆ ಆಲ್ರೆಡಿ ಎಂಟು ಮುಕ್ಕಾಲು ಆಗ್ಬಂದೈತೆ. ಇವತ್ತು ನೈಟ್ ಲೈವ್ ವಿಡಿಯೋ ಮಾಡಿದ್ದೆ, ಹಾಗಾಗಿ ಏನು ಅಡುಗೆ ಏನು ಮಾಡಿಲ್ಲ. ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಫ್ರಿಡ್ಜಿಂದ ಸೊಪ್ಪು ಎತ್ತಿಟ್ಟಿದ್ದೆ. ಟೈಮ್ is over, sambar ಮಾಡೋದಕ್ಕೆ ಇವಾಗ ಆಗೋದಿಲ್ಲ. ನಮ್ಮ ಮನೆಯವರಲ್ಲೇ ಬರ್ತಾ ಇರ್ಬೋದು, ಅದಕ್ಕೋಸ್ಕರ ಇವಾಗ ಏನು ಮಾಡ್ತೀನಿ ಅಂತ ಅಂದರೆ ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಎರಡು ಎಗ್ಗಿದೆ ನೋಡಿ, ಫ್ರಿಜ್ಜಲ್ಲಿ ಎರಡು ಎಗ್ಗಿದೆ. ಇವಾಗ ಇದನ್ನು ಹಾಕ್ಬಿಟ್ಟು ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಇವಾಗ ರೈಸ್ ಮಾಡೋದಕ್ಕೆ ಇಡ್ತೀನಿ ನೋಡಿ. ನಮ್ಮ ನಮ್ಮ ಸಿದ್ಧಿ ಎಲ್ಲ ನೋಡಿ, ನನ್ನ ಸ್ವೆಟ್ರೆಲ್ಲ ಇಕ್ಕೊಂಬಿಟ್ಟು ಮಲ್ಗಳು ನೋಡಿ ಹೆಂಗೆ ಮಲಗಿದ್ದಾಳೆ ಅಂತ ಅಂದ್ಬಿಟ್ಟು. ಸಿದ್ಧಿ ಸಿಬ್ ಬನ್ನಿ, ಬಾ ಬಾ ಇಲ್ಲಿ ಬರಲ್ಲ. ಇವಾಗ ತಾನೇ ಪಲಾವ್ ಹಾಕ್ತೆ, ಪಲಾವ್ ಇತ್ತು ಅಂತ ಅಂದ್ಬಿಟ್ಟು ಪಲಾವ್ ತಿಂದ್ಬಿಟ್ಟು ಮಲಗಿದ್ದಾಳೆ. ಕತ್ಲೆ, ಅಡುಗೆ ಮನೇಲಿ ಲೈಟ್ ಇತ್ತು, ಅದು ಸ್ವಿಚ್ ಏನೋ ಕಿತ್ತೋಗ್ಬಿಟ್ಟು ಆನ್ ಆಗೋದೇ ಇಲ್ಲ. ಹಾಂ, ಇವಾಗ ಮೊದಲಿಗೆ ರೈಸಿಗೆ ಇಡ್ತೀನಿ. ನಮ್ಮನೆಯವ್ರು ಬಂದಾಗ ಬಿಸಿ ಬಿಸಿಯಾಗಿ ಎಗ್ ರೈಸ್ ಮಾಡ್ತೀನಿ. ಮೊದಲಿಗೆ ಇವಾಗ ರೈಸ್ ಮಾಡಿ ಇಡ್ತೀನಿ. ಏನೇ ಕುಕ್ಕರ್ಗೆ ರೈಸ್ ಇಟ್ಟಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋಬೇಕು. ಅದೇನೋ ಗೊತ್ತಿಲ್ಲ, ಈ ಸಲ ಹಬ್ಬದಲ್ಲಿ ಹೊಸ ಈರುಳ್ಳಿನೇನೋ ತೊಗೊಂಬಂದಿದ್ದಾರೆ, ಇಟ್ಟಿತ್ತಾನೆ ಕೊಳ್ತೋಯ್ತವೆ. ಸ್ವಲ್ಪ ಇದೆ, ಇನ್ನೊಂದು ಹತ್ತು ಗೆಡ್ಡೆ ಇದ್ದಾವೆ, ಅವು ಖಾಲಿ ಮಾಡ್ಕೊಂಬಿಟ್ರೆ ಆಯಿತು, ಹೊಸ್ದಾಗಿ ತರಿಸ್ಬೇಕು. ಇಟ್ಟಿತ್ತಾನೆ ಫುಲ್ಲು ಒಂಥರ ಕೊಳ್ತೋದಂಗೆ ಆಯಿತು. ಹೊಸ ಈರುಳ್ಳಿ ಬಿಸಿಲಿಗೆ ಒಣಗಾಕ್ಬೇಕಾಯ್ತೇನೋ ಸ್ಟಾರ್ಟಿಂಗ್ ತಂದಾಗ, ನಾನು ಒಣಗಾಕ್ಲಿಲ್ಲ. ಈರುಳ್ಳಿ ತೊಗೊಂಬನ್ನಿ ಅಂತ ಹೇಳ್ಬೇಕಾಗಿತ್ತು, ಮರ್ತೇ ಬಿಟ್ಟೆ. ಅಲ್ಲೇ ಆಲ್ರೆಡಿ ಬರ್ತಾವ್ರೇನೋ. ನನ್ನ ಸ್ವೆಟ್ರುಗಳ ಮೇಲೆಲ್ಲ ಮಲಗಿಸ್ತೀನಿ, ನಿನಗೆ ಬಿಡ್ತೀನೋ ಅದೇಯ ಗುಮಣ. ಹಸಿರು ಮೆಣಸಿನ್ಕಾಯಿ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಇದು ಕಟ್ ಮಾಡಾದಮೇಲೆ ಮತ್ತೆ ಸಿಗ್ತೀನಿ ನಾನು ನಿಮಗೆ.
ಚಿಕನ್ ಹಾಕೋದ
ಬಾ ಕೌಚಾಕು ಕೌಚಾಕ್ ಬಾ ಬಾ ಕೌಚಾಕು
ಕೋಚಾಕ್ಲ ಕೌಚಾಕ್ಲ
ಕೌಚಾಕ್ ಬಾ.
ಇಲ್ಲ ಕಾಲಿ ಚೀಲ ತಗೊಂಬ
ಅಲ್ಲೇ ಇದೆ ತಗದ.
ಕ್ಯಾಳಿ ಕಂಡು
ಏನ
ಅದು ನೋಡಿ ತಗೊಂಡು ಕ್ಯಾಳಿ ಕೆಲಸ ನಾವು
ನಿನಗೂ ಅವನಿಗೂ ಸರಿ ಐತೆ. ನೀನು ಎಣ್ಣೆ ಕುಡ್ದಾರ್ತೀಯ, ಅವನು ಎಣ್ಣೆ ಕುಡಿದಲ್ಲೇ ಇರ್ತಾನೆ, ಅಷ್ಟೇ ಡಿಫ್ರೆಂಟ್.
ಎಷ್ಟು
ಕಿಸಿ ಬೇಡ ಮತ್ತೆಯ.
ಇನ್ನೊಂದು ಇತ್ತಂದ್ರೆ ಖಾಲಿ ಚೀಲ ಇಲ್ಲ
ಅದು ಹಸದಾಕ್ಬಿಡು ಬಿಡು, ಒಳಗೆ ಕೈಕತ್ತೀನಿ. ಏನು ಬೇಕೀಗ?
ಚೀಲ ತಂಬ
ಅಲ್ಲೇ ಐತಲ್ಲ ಮ್ಯಾಕ್ ಮುಚ್ಚಕ.
ಅಡಿಕ ತಗೊಂಬಲ್ಲ.
ನೀನೇನ ಕುಡ್ದಿದೀಯ, ನಾನೇನ ಕುಡ್ದಿದ್ದೀನೋ ಗೊತ್ತಿಲ್ಲ. ಏ ಬಾ ಕೌಚಕು.
ಕೌಚಾಕ ತಂದು ಕೌಚಾಕ್ಲ ನಾ ಕೈ ಕೌಚಾಕ್
ಬೇಡ ಬಿಡು, ಅದ್ರೊಳಗೆ ಇರಲಿ,
ಅವು ಬಿಡು, ಕಾಲು ಬಿಟ್ಟು ಹಾಕು.
ಅದ್ರೊಳಗೆ ಇರಲಿ ಬಿಡು, ಅದ್ರೊಳಗೆ ಇರಲಿ ಬಿಡು. ಇನ್ನೇನು ಅಲ್ಲೇ ಇರ್ತಾವತ್ಲೆ.
ಕಾಲು ಬಿಚ್ಚರಿ ಏನೋ ಅಂತ ಇಡ್ಕ ಕಾಲು ತಡ್ಲೆ ಹ್ಞೂ ಬ್ಯಾರೆ ಕೊರೆ ತಗೊಂಡು ಅಲ್ಲಿ ಕಾಲು ಬಿಚ್ಚ ಏನಾಗಲ್ಲ, ಇವೇನು ಇದಿರ್ತಾರಲ್ಲ ಕಂತ ಸಿಗ್ತವೆ.
ಬೆಳಗ್ಗೆ ಆಮೇಲೆ ಇಟ್ಕೊಳಕ್ಕಾಗಲ್ಲ ಆಮೇಲೆ.
ಒಂದು ಕೋಚಾಪುರ ಆಯ್ತು.
ಫ್ರೆಂಡ್ಸ್, ಇವಾಗ ಟೈಮ್ ಎಷ್ಟಾಗೈತೆ ಅಂದರೆ ಸಂಜೆ ಐದು ಗಂಟೆ ಆಗೈತೆ. ಹಸುನ ಮೇಕೆ ಅಂತ ಕಟ್ಟಿದ್ದೆ. ಅದು ಏನಾಗೈತೆ ಅಂದರೆ ಹಗ್ಗ ಹಗ್ಗ ಮೂಗ್ದಾರ ಮೂಗ್ದಾರ ಇರುತ್ತಲ್ಲ, ಅಲ್ಲೇ ಕಿತ್ಕೊಂಬಿಟ್ಟು ಒನ್ ಅವರು ಫೋನ್ ಬಿಟ್ಟು ಬಂದಿದ್ದೆ ಮನೆ ಹತ್ರವ. ಒನ್ ಅವರ್ ಓಡ್ಸಾಡ್ದೆ ಸಿಗಲಿಲ್ಲ. ಅದಕ್ಕೆ ಇವಾಗ ನೋಡಿ ಹಗ್ಗನೂ ಇಲ್ಲೇ ಐತೆ, ಮತ್ತು ಕೂನಿ ಬಕೆಟ್ ತಗೊಂಡೋಗ್ತಾ ಇದ್ದೀನಿ. ಸ್ವಲ್ಪ ಹಿಂಡಿ ನೆನೆ ಹಾಕೊಂಬಿಟ್ಟು ಸಿಗ್ತಾನೆ ಇಲ್ಲ. ಎಲ್ಲಿದೆ ಅಂದರೆ ನಮ್ಮ ಮನೆ ಬಿಟ್ಟು ದೂರ ಅಲ್ಲಿ ಆ ತೋಟದೊಳಗೆ ಐತೆ, ಮುಂದಕ್ಕೆ ಹೋದರೆ ಓಡೋಗುತ್ತೆ. ಈಗ ನಮ್ಮ ಮನೇಲಿ ಫೋನ್ ಮಾಡಿದ್ದೆ, ಪಾಪ ಅವರು ಕೆಲಸ ಬಿಟ್ಟು ಬರೋಂಗಾಯ್ತು. ಇವಾಗ ಬತ್ತ ಬರ್ತಾ ಇದ್ದೀನಿ, ಅಲ್ಲಿ ಹೋಗಿರು ಬಕೆಟ್ ತಗೊಂಡು ಯಾಕಡೆ ಕಾರು ಹೊಂಟೋಗ್ಬಿಟ್ಟು ಆಯ್ತು ಅಂತ ಅಂದರು. ಅದಕ್ಕೆ ಹೋಯ್ತಾ ಇದ್ದೀನಿ. ಈ ಈ ಇದು ಈ ನಾಟಿ ಕ್ರಾಸ್ಗಳು ಹಸುಗಳ ಸವಾಸನ ಎಷ್ಟು, ಎಮ್ಮೆ ಮತ್ತು ನಾಟಿ ಕ್ರಾಸ್ ಹಸುಗಳವಲ್ಲ ಯಪ್ಪ. ನಾನು ಒಂದು ಗಂಟೆ ಓಡ್ಸಾಡ್ದೆ. ನಾನಂತೂ ಅಲ್ಲಿ ಮೇಲಿಂದ ಇಳಿಯೋಕೆ ಹೋಗ್ಬಿಟ್ಟು ಒಂದು ಫುಲ್ಲು ಒಪ್ ಥರ ಇತ್ತು ಮಣ್ಣು, ಅಲ್ಲಿಂದ ಇಳಿಯೋಕೆ ಹೋಗ್ಬಿಟ್ಟು ಕೆಳಕ್ಕೆ ಬಿದ್ದುಬಿಟ್ಟೆ. ನನಗೆ ಕಾಲು ಉಳುಕ್ತಂಗಾಯ್ತು.
ಅಷ್ಟು ಓಡ್ಸಾಡ್ತೈತೆ. ಅಲ್ಲಿ ಯಾರೂ ಇಲ್ಲ. ಒಂದು ಫೋನ್ ಇಸ್ಕೊಳ್ಳೋಣ ಅಂತ ಅಂದ್ರೂ ಯಾರೂ ಇಲ್ಲ. ನಮ್ಮ ಮನೆಯವ್ರಿಗೆ ಫೋನ್ ಮಾಡೋಣ ಅಂದರೆ ಈಗ ಮನೆ ಹತ್ರಕ್ಕೆ ಹೋಗಿ ಫೋನ್ ತಗೊಂಡು ಕೂನಿ ಬಕೆಟ್ ತಗೊಂಡೋಗ್ತಿದ್ದೀನಿ. ನೋಡೋಣ ಕೂನಿ ಇಟ್ಟರೆ ಬರುತ್ತಾ ಅಂತ ಅಂದ್ಬಿಟ್ಟು. ಸಾಕಾಗೋಯ್ತು ಅತ್ಲಾಗೆ. ಅಲ್ಲಿ ಹೋಗ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆ ನನಗೆ, ಹೋಗ್ತಾ ಇದೆ. ಮುಂದಕ್ಕೆ ಹೋದ್ರೆ ಓಡ್ಬಿಡ್ತದೆ, ಸಿಗ್ತಾನೆ ಇಲ್ಲ. ಹಗ್ಗ ಇದ್ರೆ ಹೆಂಗಾರು ಹಿಡ್ಕೋಬೋದಾಗಿತ್ತು, ಹಗ್ಗನೂ ಕಿತ್ಕೊಂಡು ಹೋಗೈತೆ ಮೇಯ್ತಾ ಇಂದ. ಈ ಸೀಮೆ ಹಸುಗಳಾದ್ರೆ ಹೆಂಗ್ ಬೇಕಾದ್ರೂ ಇಟ್ಕೋಬೋದು, ಅವು ಜಾಸ್ತಿ ಓಡಲ್ಲ. ಈ ನಾಟಿ ಕ್ರಾಸು ಈ ಎಮ್ಮೆಗಳಿದ್ದಾವಲ್ಲ, ಸವಾಸನೆ ಇಲ್ಲ ಅವುಗಳು, ಸಾಕಾಗ್ಬಿಟ್ಟೈತಿ. ಹಾಂ ಫ್ರೆಂಡ್ಸ್, ನಮ್ಮನೆಯವರು ಇಲ್ಲೇ ಬರ್ತಾ ಇದ್ದಾರಂತೆ. ಪಾಪ ನೋಡಿ ಅವ್ರು ಎಷ್ಟು ಕಿಲೋಮೀಟ್ರಿಂದ ಬರ್ಬೇಕು ಗೊತ್ತಾ ಇವಾಗ. ಇನ್ನೇನು ಕತ್ಲೆ ಆಗೋ ಮೂಮೆಂಟು ಬಿಟ್ಬಿಟ್ರೆ ಹೋಗ್ಬಿಡ್ತದೆ. ಇಲ್ಲಿ ಬೇರೆ ಚಿರತೆಗಳ ಕಾಟ. ಹಾಂ ನೋಡಿ, ಯಾರೂ ಇಲ್ಲ ಈ ಪ್ಲೇಸಲ್ಲಿ. ಅಲ್ಲಿ ಕಿತ್ಕೊಂಡು ಓಡ್ ಬಂದೈತಿ. ನಾನು ನೋಡಿದಾಗ ಅಲ್ಲೇ ಹತ್ರದಲ್ಲಿತ್ತು. ಇಟ್ಕೊಳ್ಳೋಣ ಇಟ್ಕೊಳ್ಳೋಣ ಅಂತ ಬಂದರೆ ಹಾಂ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಓಡ್ತಾ. ನಾನು ಒಂದು ಗಂಟೆ ಸಾಹಸ ಮಾಡಿದೆ ಇಟ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು, ಸಿಗ್ಲೇ ಇಲ್ಲ ಒಂದು ಗಂಟೆ ಆದ್ರೂ. ನೋಡೋಣ ಕೂನಿ ಬಕೆಟ್ ಇಟ್ಟರೆ ಹಾಂ ಬರ್ತದ ಅಂತ ಅಂದ್ಬಿಟ್ಟು. ನನಗಂತೂ ಅವು ರಾಗಿ ಹೊಲ ಬೆಳೆದಿರ್ತದೆ, ಅದ್ರೊಳಗೆ ಏನು ಮಲಗಿರ್ತವೆ ಅಂತ ಗೊತ್ತಿಲ್ಲ, ಅದರೊಳಗೆ ಓಡೋಗಿದ್ದೀನಿ. ಆಮೇಲೆ ರೋಡಿಗೆ ಹೋದೆ, ಯಾರು ಫೋನು ಫೋನ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಒಂದು ಇಬ್ರನ್ನ ಕೇಳಿದೆ, ಫೋನಿಲ್ಲ ಫೋನಿಲ್ಲ ಅಂತ ಅಂದ್ರಲ್ಲಿ. ನೋಡಿ ಇಲ್ಲೆಲ್ಲ ಚಿರತೆಗಳು ವಾಸ ಮಾಡೋ ಜಾಗ. ನನ್ನೇ ಅಯ್ಯೋ ಅನ್ನಿಸ್ತೈತಿ ನೋಡಿ. ಅಲ್ಲಿ ಕಾಣಿಸ್ತಿತ್ತು, ನಾನು ಇಲ್ಲಿ ಬರೋದು ನೋಡ್ಬಿಟ್ಟು ಎಸ್ಕೇಪು ಮತ್ತೆ. ಸಾಕಾಗೋಯ್ತು ಕೂನಿ ಬಕೆಟ್ ನೋಡಿ. ಅಲ್ಲಿ ಕೂನಿ ಬಕೆಟ್ ತಂದಿದ್ದೀನಿ. ಕೈ ಕಾಲು ನಡುಗ್ತಾ ಕೂತೆ, ಕೈ ಕಾಲುಗಳು ನನಗೆ ಶೇಕ್ ಆಯ್ತಾ ಕೂತೆ ನೋಡಿ, ಹೆಂಗೆ ಶೇಕ್ ಆಯ್ತೈತಿ ನೋಡಿ. ಫೋನೇ ಶೇಕ್ ಹೋಗ್ತೈತೆ ನನ್ನ ಕೈ ಶೇಕ್ ಆಗೋದಕ್ಕೆ ನೋಡಿ, ಫೋನೇ ಶೇಕ್ ಆಯ್ತೈತಿ ನೋಡಿ, ಹೆಂಗೆ ಶೇಕ್ ಆಯ್ತೈತೆ ಫೋನ್. ಈ ಕೈಯಲ್ಲಿ ಇಟ್ಕೊಂಡ್ರೆ ಫೋನೇ ಶೇಕ್ ಆಗ್ತೈತಿ. ಆಯ್ತಲ್ಲ ಫ್ರೆಂಡ್ಸ್, ಈ ಹಸುಗಳು ಕಾಟ ಟಾರ್ಚರ್ ಇವತ್ತು ಸಾಕಾಯ್ತೈತದ್ಲೆ. ಇಲ್ಲಿ ಕಾಣಿಸ್ತಿತ್ತು, ಮತ್ತೆ ಎಸ್ಕೇಪ್ ಅಲೆ ನೋಡಿ. ನನ್ನ ಕೈ ನಡುಗ್ತಾ ಕೂತೇವೆ, ಕೈ ಕಾಲು ನಡುಗ್ತಾ ಕೂತೈತಿ.
ಸಿಕ್ಕಿದ್ರೆ ಮಾತ್ರ ಸರಿಯಾಗಿ ಬಿಡ್ತೀನಿ. One hour one and half hour ಆಯಿತು, ನಾನು ಹೊಟ್ಟೆ ಉರಿಸ್ತಾ ಕೂತೈತಿ ಇವತ್ತು. ನೋಡಿ ಫೋನ್ ಹೆಂಗೆ ಶೇಕ್ ಆಗ್ತಿದೆ ಅಂತ ನನಗೆ ಕೈ ಕಾಲೇ ಶೇಕ್ ಆಗ್ತಿದೆ. ಸಿಗ್ತೀನಿ ಫ್ರೆಂಡ್ಸ್ ನಾನು ಆಮೇಲೆ. ನೋಡಿ ಅಲ್ಲಿ ನಿಂತೈತೆ, ಅಲ್ಲಿಂದ ಮತ್ತೆ ಕೆಳಗಿಂದ ಮೇಲಕ್ಕೆ ಬಂತು. ನೋಡೋಣ, ಕೋನಿ ಬಕೆಟ್ ಇಡ್ತೀನಿ. ಬಾ ಬಾ ಬರೇ, ಮುಂದಕ್ಕೆ ಹೋದ್ರೆ ಹೊಡೋಯ್ತದೆ ನೋಡಿ ಹೆಂಗೆ ಹಿಡ್ಕೊಳಕ್ ಬಂದವಳೆ ಅಂತಲೇ. ಬಾ.
ಹ್ಞೂ, ಏನ್ ಬಂದೆ ಏನು ಯಾರು ಅಂತ ಹೋದ್ರೆ ಯಾಕೋ ಮೂಟೆ ಎತ್ತಕ್ಕಾಗ್ತಾ ಇಲ್ಲ ತಿಳ್ಕದು ಅಲ್ಲಿ. ಹಾ, ಬರ್ತಿದ್ದೆ ಮತ್ತೆ ಯಾವ್ದು? ಹಾ, ಇನ್ನು ಬರ ನಾವು ಇಲ್ಲಿ ಬರ್ಲಿಲ್ಲ ಕಣ. ಈ ಹಾ, ಏ ಇಲ್ಲಿ ಮಾಮೂಲಿ ಇಂಜೆಕ್ಷನ್ ಕೊಡ್ತಾರಲ್ಲ, ಇಲ್ಲಿ ನೋಡ್ಬೇಕಲ್ಲ ಅಲ್ಲಿ.
ಹಾಂ ಕೆಂಡ
ಆ ಮೂಟೆ ತಲೆಗೆ ಕೊಟ್ಟಿದ್ದಲ್ಲ, ಹಂಗೆ ಜಾರ್ಬಿಟ್ಟೆ. ಹಾ, ಹ್ಞೂ, ಅಲ್ಲ ಆಯ್ತು, ಬೆನ್ನೇನಾಗಿಲ್ಲ. ಈ ಕುಂಡಿ ಹತ್ರ ನೋವಾಗಿದೆ. ಅದಕ್ಕೆ ಇಂಜೆಕ್ಷನ್ ಕೊಡ್ತಾರೆ. ಸಾಮಾನ್ಯ ಕಣ. ಯಾರು ಅಲ್ಲಿ ಇನ್ನೂ ಬಂದಿಲ್ಲ ಕಾರ್ತಿಕನೇ. ಹ್ಮ್. ಹಾ, ಇಲ್ಲ. ಹ್ಮ್. ಏ ಚಿಕ್ಕ
ಶಂಟ
ಸ್ವಚ್ಛ
ಎಷ್ಟು ಇಂಜೆಕ್ಷನ್ ಕೊಟ್ರಪ್ಪ?
ಒಂದು ಇಂಜೆಕ್ಷನ್ ಬಿಚ್ಚಿ.
ಒಂದಾ? ಒಂದು ಕೊಟ್ರಾ?
ಹ್ಮ್, ಆಯ್ತು. ಯಾಕ ನಮ್ಮ ಹುಡುಗ ಬಂದು ಗೋಧಿ ಹಾಕು.
ಐ ನಡಿ.
ಥು, ಕಾಲು ನಿಂತು.
ಅವು ಸುತ್ತಾರೆ. ಅವು ನೋಡೋದು ಸುತ್ತಂದು.
ನನಗೆ ಎಷ್ಟು ಸಿಟ್ಟು ಬಂದಿತ್ತು ಅಂದರೆ, ಸಿಟ್ಟಿರಲಿ, ಸಿಟ್ಟಿನ ಜೊತೆ ಅಳನೂ ಬಂದಿತ್ತು ಅತ್ಲಾಗೆ. ಹ್ಞೂ, ಇವು ಹೊಸ ಈರುಳ್ಳಿನಾ?
ಇಲ್ಲ, ಹಳೆ.
ಕಾಫಿ ಕುಡಿತೀಯಾ? ನಾನು ಇನ್ನೂ ಕಾಫಿ ಕಾಸ್ಕೊಂಡು ಕುಡ್ದಿರ್ಲಿಲ್ಲ, ನೀನು ಬರ್ತೀಯಾ ಅಂತ ಸುಮ್ಮನೆ ಆಗಿದ್ದೆ.
ಇದೇ ಮತ್ತೆ ಚಾಪತ್ರಿ ಬಂದು
ಹ್ಞೂ, ನಿನಗೂ ಕಾಸು ಕೊಡೋಣ ಅಂತ.
ಹೋಗಿದ್ದು. ಹ್ಞೂ, ಕಷ್ಟ ಕಸ ಕಡೆ ತಿಂತದೆ. ಕಾಸು.
ನಾನು ನೀನು ಬರಲಿ ಅಂತಲೇ ಕಾಯ್ತಿದ್ದೆ ಕಾಫಿ ಕುಡಿಯೋಕ್ಕೆ.
ಹ್ಞೂ
ನೀನು ಹೆಂಗಿರು ಬೇಗ ಬರ್ತಿಲ್ಲ ಕುಡಿಯೋಣ ಅಂತ.
ಕಾಸ ಕುಡಿಯಕತ್ತಿಲ್ವ? ಇವ್ ಇತ್ತಿಲ್ಲ ಜೊತೆಲಿ.
ಹ್ಞೂ, ನೀನು ಬರ್ತೀಯ?
ಯಾರು ನಿಂಗೆ ಏನು ಹಾಕಿತ್ತಿಲ್ವಾ?
ರಸ್ಕ್ ಹಾಕಿದೆ ಅವ್ನು ಆವಾಗಲೇ.
ಏನು ಹಾಕಿತ್ತಿಲ್ಲ ಅದನ್ನೇ? ಹ್ಞೂ, ಇಲ್ಲ,
ಹೆಂಗಂತಾನೆ ಕದ್ದ
ಏನು ಹಾಕಿಲ್ಲ ಪಾಪ ನಿಂಗೆ?
ಕೆಂದ
ಹಾ,
ಕೇಳಿ, ಈಗ ಕೇಳು.
ಏನು ಹಾಕಿಲ್ಲ? ಏನು ಹಾಕಿತ್ತಿಲ್ಲ? ಹ್ಞೂ,
ಕೊಡಪ್ಪ,
ಅವನು ಅಲ್ಲಿ ತಲ್ಲ. ನಿನಗೂ ಹಾಕ್ತೀನಿ, ನಿನಗೂ ಹಾಕ್ಬೇಕನಪ್ಪ, ನಿನಗೂ ಹಾಕ್ಬೇಕಾ? ತಡಿ, ಅಲ್ಲಿ ಕೆಡಕ್ತೀನಿ ತಡಿ.
ಕೊಡ್ಡಿ ಕೊಡಿ, ಇಟ್ಕತನ ಬಾಯಲ್ಲಿ.
ಹ್ಞೂ,
ಸಿದ್ಧಿ ಒಬ್ಳು ಮಿಸ್ಸು.
ಏನು ಒಂದೇ ಗಳಿ ತಿನ್ಕತ್ತೀಯಪ್ಪ, ನಾವಿನ್ನೂ ಹೋಗಲು ಪಗಲು ತಿನ್ನೋ.
ಅವನು ಚಿಕನ್ ಹಾಕಿದ್ರೆ ಅಷ್ಟೇ ಮೂಳೆ ಹಂಗೆ ನುಂಗ್ಕತಾನೆ.
ಸಾಕು ನಿಂಗಷ್ಟೇ.
ಕಣ್ಣೀರು ಬರ್ತಾನೆ ಕಣ್ಣಲ್ಲಿ.
ನಾನು ಏನು ಮಾಡ್ಕೊಂಡು ತಡಿ, ಕಡ್ಡಿಡಿಯಪ್ಪ,
ಇನ್ನೊಂದು ಪೀಸು, ಇನ್ನೊಂದೇ ಒಂದು ಪೀಸು.
ಇಲ್ಲಿ ಖಾಲಿ ಐತದ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ತದಿಂಕ.
ಹ್ಞೂ ಇನ್ನೊಂದು ಉಪ್ಪು ಜಾಸ್ತಿ ಆಯ್ತು ಗೋಬಿಗೆ, ಉಪ್ಪು ಜಾಸ್ತಿ ಆಯ್ತು.
ಹ್ಞೂ, ಬೇಡ. ಓಕೆ,
ಕಾಳು
ಅಂದ್ರೆ ಹೊಸ ಕಡೆ.
ಆಮೇಲೆ ಕಟ್ಟಿರೋದು
ಕೊಟ್ಟಾಕ ಸುಮ್ಮನೆ ಕೆತ್ತಬಾರ್ದು ಬಂದ್ರೆ.
ಇವತ್ತು ನಾನು ಹಂಗೆ ಬೈಕೊಂಬಂದೆ ಹೊಸನ ಹೋಗಿ ಚಿರತೆ ಹಾಕೊಂಡೋಗಲ್ಲ ಅತ್ಲ ಯಾಕೊಂಡಲ್ಲ ಅಲ್ಲೇ ಕಚ್ಚಾಕ ಅಲ್ಲೇ ತಿಂತವೆ. ಇವಳು ಚಿರತೆಗೆ ಸಿಗ್ಬೇಕಲ್ಲ, ನಮಗೆ ಸಿಗಲ್ಲ, ನೆಕೊಂಡು ನೆಡ್ಕೊಂಡು ಹೋಗ್ತಾಳೆ. ಯಾ ಹೊಲಿತೀನಿ.
ಫ್ರೆಂಡ್ಸ್, ಇವಾಗ ಟೈಮು ಒಂಬತ್ತುವರೆ ಆಗೈತೆ ಬೆಳಗ್ಗೆ. ಒಂಬತ್ತುವರೆಗೆ ಬಿಸಿಲು ಯಾವ ರೀತಿ ಹೊಡಿತಾ ಇದೆ ಅಂದರೆ ತುಂಬ ಬಿಸಿಲು ಹೊಡಿತಾ ಇದೆ ನೋಡಿ. ನಾನು ಇಲ್ಲಿ ಆಡು ಮೇಯಿಸ್ತಾ ಇದ್ದೀನಿ, ಸಖತ್ತು ಬಿಸಿಲು ಫ್ರೆಂಡ್ಸ್. ಆಮೇಲೆ ಏನು ಅಂತ ಅಂದರೆ ಈ ಬಿಸಿಲಿಗೆ ಆಡು ಮೇಯ್ಸ್ಕೊಂಡು ಹೋಯ್ತೀನಿ, ಹೋಗಿದ ತಕ್ಷಣ ಫುಲ್ಲು ತಲೆನೋವು ಸ್ಟಾರ್ಟ್ ಆಗುತ್ತೆ. ನಿನ್ನೆನೂ ಹಂಗೇನೆ ಫುಲ್ಲು ಆಡು ಮೇಯ್ಸ್ಕೊಂಡು ಹೋದೆ, ಫುಲ್ಲು ತಲೆ ಎಲ್ಲ ನೈತಾಯಿತ್ತು. ಆಗ ಒಂದು ಟ್ಯಾಬ್ಲೆಟ್ಸ್ ನುಂಗ್ಬಿಟ್ಟು ಮಲ್ಕೊಂಡಿದ್ದೆ. ಏಯ್ ಬಿಡ್ತೀನಿ ಈಗ, ಕೆಳಗಡೆ ಇದಿಲ್ವಾ? ಫ್ರೆಂಡ್ಸ್, ಹಾಗೇನೆ ಏನು ಅಂತ ಅಂದರೆ ಇವಾಗ ಹೊರಗಡೆ ಎಲ್ಲೂ ಜಾಸ್ತಿ ಮೇಯ್ಸೋದಿಕ್ಕೆ ಹೋಗಲ್ಲ. ಇವಾಗ ನಮ್ಮದೇ ರಾಗಿ ಹುಲ್ಲಿದೆಯಲ್ಲ, ಆ ರಾಗಿ ಹುಲ್ಲೊಳಗೆ ಆಡುಗಳು ಬಿಟ್ಟು ಮೇಯಿಸ್ತೀನಿ. ಹಸುಗಳು ಮೇಯ್ತಾ ಇದ್ದಾವೆ ಫ್ರೆಂಡ್ಸ್. ಹಾಗೇನೆ ಇನ್ನೇ ಸ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಹೆಂಗೆ ಹೋಗ್ತಿದೆ ಮೇಯಕ್ಕೆ, ಎಷ್ಟು ಜಂಬ ಅಂದರೆ ಈ ಆಡಿಗಳಿಗೆ. ಅಲ್ಲೆಲ್ಲರೂ ಹೊರಗಡೆ ಹೋಯ್ತಾ ಮೇವಿಲ್ದ ಕಿತ್ಕೊಂಡು ತಿಂತವೆ. ಇವಾಗ ನೋಡಿ ಎಷ್ಟು ಜಂಬ ಅಂತ ಅಂದ್ಬಿಟ್ಟು ಇಲ್ಲೊಂದು ಗರಿ ತಿಂದ್ರೆ ಅಲ್ಲೊಂದು ಗರಿ ಹೊಡೋಯ್ತವೆ, ಇಲ್ಲೊಂದು ಗರಿ ತಿಂದ್ರೆ ಅಲ್ಲೊಂದು ಗಡಿ ಗರಿ ಹೊಡೋಯ್ತವೆ. ಹಾಗೆಯೇ ಇನ್ನೊಂದು ತೋರಿಸ್ತೀನಿ ನಾನು ನಿಮಗೆ. ನಮ್ಮತ್ತೆ ತಗರಿ ಗಿಡಗಳು ಹಾಕಿದೆ, ಅವನ್ನ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಅಂದ್ಬಿಟ್ಟು. ಇನ್ನೇನು ಆಲ್ರೆಡಿ ಹೂವಾಗೋ ಸೀಸನ್ನು. ತಗರಿ ಗಿಡ ಆ್ಯಂಡು ಮೆಣಸಿನ ಸಸಿ ಹಾಕಿದ್ದಾರೆ. ಇವು ಮೆಣಸಿನ ಸಸಿ, ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಇರ್ತವಲ್ಲ ಅವನ್ನ ಇಲ್ಲೇ ನಾವೇ ಹಾಕ್ಬಿಟ್ಟು ನಮ್ಮ ಅತ್ತೆಯರೇ ಹಾಕ್ಬಿಟ್ಟು ಅದರಲ್ಲಿ ಹುಟ್ಟಿದ್ದು ಗಿಡಗಳಿಂದ ಮೆಣಸಿನ ಸಸಿ ನೆಟ್ಟಿದ್ದಾರೆ. ನೋಡಿ ತಗರಿ ಗಿಡ ಏನು ಮಸ್ತಾಗಿದೆ ಅಂತ ಅಂದ್ಬಿಟ್ಟು ನೋಡಿ, ಫುಲ್ಲು ಆ ಸೈಡ್ವರೆಗೂ ಇದೆ ನೋಡಿ ತಗರಿ ಗಿಡ. ನೆಕ್ಸ್ಟು ಇದು ಬಂದು ಮೆಣಸಿನ ಸಸಿ ಆಲ್ರೆಡಿ ಕಾಯಿ ಬಿಡ್ತಾ ಇದ್ದಾವೆ. ಆಮೇಲೆ ಇಲ್ಲೊಂದೆರಡು ತಗರಿ ಗಿಡ ಇದೆ, ತೋರಿಸ್ತೀನಿ. ಆಲ್ರೆಡಿ ಹೂವಾಗಿದೆ ನೋಡಿ. ಈ ತಗರಿ ಗಿಡ ಇದಾವಲ್ಲ, ಇವು ಆಲ್ರೆಡಿ ಹೂವಾಗಿದ್ದಾವೆ. ತೋರಿಸ್ತೀನಿ ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ. ಇವು ಆಲ್ರೆಡಿ ಹೂವಾಗಿದ್ದಾವೆ ತಗರಿ ಗಿಡ. ಇದೊಂದು ಹಿಚ್ಲವೆ ಗಿಡ, ಮತ್ತು ನೆಕ್ಸ್ಟು ಅಲ್ಲಿ ಬದನೆ ಬದನೆ ಗಿಡ ಐತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗೇನೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you friends.